ಸಭೆ ಕರೆದಿದ್ದಾರೆ ತುಮಕೂರು ಜಿಲ್ಲಾ ಜನಪ್ರತಿನಿಧಿಗಳು. ನೀವು ಮೊದಲಿಂದನೂ ಆ ಒಂದು ಯೋಜನೆ ವಿರೋಧ ವ್ಯಕ್ತಪಡಿಸಿದ್ರಿ, ಇವತ್ತಿನ ಆ ಒಂದು ನಿರ್ಧಾರಕ್ಕೆ ಬದ್ಧನ ಹೇಗೆ?
ನಾವು ಕೆ ಡಿ ಪಿ ಮೀಟಿಂಗ್ ಅಲ್ಲಿ ಮಾನ್ಯ ಪರಮೇಶ್ ಸಾಹೇಬರು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ವಿನಂತಿ ಮಾಡಿದ್ದು, ಇದರ ಮುಖ್ಯಮಂತ್ರಿಗಳ ಜೊತೆ ಈ ಸಭೆಯನ್ನ ಏರ್ಪಾಡು ಮಾಡಿ. ಮುಖ್ಯಮಂತ್ರಿಗಳು ಕಾವೇರಿ ನೀರಾವರಿ ನಿಗಮದ ಅಧ್ಯಕ್ಷರು ಕೂಡ. ಯಾವಾಗಲೂ ಇದು ಯೋಜನೆ ಆಗಿರೋದು ಮುಖ್ಯಮಂತ್ರಿ ಅಧ್ಯಕ್ಷತೆಯಲ್ಲಿ ಆಗಿರುವಂತದ್ದು. ಅದು ಅವರು ನಮ್ಮ ಕಷ್ಟಗಳನ್ನು ಹೇಳ್ಕೊಳ್ಳೋದಕ್ಕೆ ಮುಖ್ಯಮಂತ್ರಿ ಅಧ್ಯಕ್ಷರಾಗಿದ್ರೆ ಚೆನ್ನಾಗಿರೋದು. ಏನೋ ಈಗ ನಮ್ಮ ಉಪಮುಖ್ಯಮಂತ್ರಿಗಳು, ಭಾವಿ ಮುಖ್ಯಮಂತ್ರಿಗಳು ಸಭೆ ಕರೆದಿದ್ದಾರೆ, ಏನ್ ಹೇಳ್ತಾರೆ ಕೇಳೋಣ. ಯಾಕೆಂದ್ರೆ ಡಿ ಕೆ ಶಿವಕುಮಾರ್ ಆ ಯೋಜನೆ ಮಾಡ್ಲೇಬೇಕು ಅಂತ ಹಠ ಇಟ್ಕೊಂಡು ಕೂತಿದ್ದಾರೆ. ವಿಶೇಷವಾಗಿ ಅದು ರಂಗನಾಥ್ ಅವರಿಗೆ ಸ್ವಲ್ಪ ಅನುಕೂಲ ಮಾಡ್ಬೇಕು ಅಂತ ಹೇಳಿ. ನಮ್ದೇನ್ ವಿರೋಧ ಇಲ್ಲ, ನಮ್ ಕುಣಗಲ್ ನೀರ್ ಕೊಡೋದಕ್ಕೆ ಏನು ತಕರಾರಿಲ್ಲ, ಮಾಗಡಿ ಕೊಡೋಕ್ಕೂ ಏನು ತಕರಾರಿಲ್ಲ. ಒಂದೇ ನಮ್ ತಕರಾರಿರೋದು ಕಟ್ ರೂಟು ಕಳ್ ರೂಟಲ್ಲಿ ತಗೊಂಡೋಗ್ಬೇಡಿ, ರಾಜಮಾರ್ಗದಲ್ಲಿ ಏನು ನಾಲೆ ಇದೆ ಆ ನಾಲೆ ಮುಖಾಂತರ ತಗೊಂಡೋಗಿ. ಈಗ ಮಾಡಿರುವಂತ ಯೋಜನೆ ಏನ್ ಇವತ್ತು ಮೂವತ್ತ ನಾಲ್ಕು ಪಾಯಿಂಟ್ ಐದು ಕಿಲೋಮೀಟರ್ ಎಕ್ಸ್ಪ್ರೆಸ್ ಕ್ಯಾನಲ್ ಅಂತ ಏನ್ ಮಾಡಿದ್ರ, ಆ ಯೋಜನೆಗೆ ಅದು ಅವೈಜ್ಞಾನಿಕವಾಗಿದೆ ಅಂತೇಳಿ ನಾವು ವಿರೋಧ ಮಾಡಿದ್ದೇವೆ. ನಾವೆಲ್ಲ ಇಡೀ ತುಮಕೂರು ಜಿಲ್ಲೆಯ ಎಂಟು ತಾಲೂಕಿನ ಜನ ಇದನ್ನ ವಿರೋಧ ಮಾಡಿದ್ದಾರೆ. ಈ ಯೋಜನೆ ಮಾಡೋದ್ರಿಂದ ಮುಂದೆ ಎಂಟು ತಾಲೂಕುಗಳಿಗೆ ಹೇಮಾವತಿ ನೀರು ಯಾವುದೇ ಕಾರಣಕ್ಕೆ ಸಿಗೋದಿಲ್ಲ ಅಂತ ಹೇಳಿ ಸ್ಪಷ್ಟವಾಗಿ ಹೇಳಿದ್ದೇವೆ. ಇವತ್ತು ಕೂಡ ನೇರವಾಗಿ ಅದನ್ನ ಸಭೆಯಲ್ಲಿ ಹೇಳ್ತೇವೆ ನಾವು. ಮೂಲ ಯೋಜನೆ ಬಿಟ್ಟು ನೀವು ಮೂಲ ಯೋಜನೆ ಮುಖಾಂತರ ಮಾಗಡಿಗಾರ ತಗೊಂಡೋಗಿ, ಚನ್ನಪಟ್ಟಣಕಾರ ತಗೊಂಡೋಗಿ, ರಾಮನಗರಕಾರ ತಗೊಂಡೋಗಿ ನಾಲೆ ಮುಖಾಂತರನೇ ನೀರು ಹೋಗ್ಬೇಕು ಅನ್ನೋದು ನಮ್ಮ ರೈತರದ ಆಗ್ರಹ, ನಮ್ದು ಆಗ್ರಹ. ಇಡೀ ತುಮಕೂರು ಜಿಲ್ಲೆಯ ಪರಮೇಶ್ವರ್ ಅವ್ರದ್ದು, ಕೆ ಎನ್ ರಾಜಣ್ಣ ಅವ್ರದ್ದು, ಮತ್ತೆ ಎಲ್ಲಾ ಕೃಷ್ಣಪ್ಪನವ್ರದ್ದು, ಜ್ಯೋತಿ ಗಣೇಶ್ ಅವ್ರದ್ದು, ಸುರೇಶ್ ಬಾಬು ಅವ್ರದ್ದು, ಎಲ್ಲರದು ಇದೇ ಆಗ್ರಹ ಇದೆ.
ಕುಣಿಗಲ್ ಭಾಗದಲ್ಲೂ ಕೂಡ ಒಂದು ಕಾಮಗಾರಿ ಫಿನಿಶ್ ಮಾಡಿದ್ದಾರೆ ಮಾಗಡಿಗೆ ತಗೊಂಡೋಗೋದಕ್ಕೆ. ಈಗ ನೀವು ನೋಡಿದ್ರೆ ಇಲ್ಲಿ ನ್ಯಾಚುರಲ್ ಆಗಿ ತಗೊಂಡೋಗಿ ಅಂತ ಹೇಳ್ತಾ ಇದ್ದೀರಾ.
ನ್ಯಾಚುರಲ್ ಆಗಿ ತಗೊಂಡೋಗ್ಬೇಕು. ಅದು ಮೂಲ ಯೋಜನೆನ ಯಾವತ್ತೂ ವಿನ್ಯಾಸನ ಹಾಳು ಮಾಡಬಾರ್ದು.
ಹ್ಮ್
ಅದಕ್ಕೆ ಕಳ್ಳ ಮಾರ್ಗದಲ್ಲಿ ನೀರು ತಗೊಳೋದಕ್ಕೆ ನಮ್ಮ ರೈತರು ವಿರೋಧ ಇದೆ.
ಈಗ ಕುಣಿಗಲ್ ರಂಗನಾಥ್ ಅವ್ರನ್ನ ಆತ್ಮಹತ್ಯೆ ಮಾಡ್ಕೊಂತೀನಿ ಅಂತ ಹೇಳಿದಾರಲ್ಲ
ಅವರ ಅಭಿಪ್ರಾಯ ಹೇಳಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಬಾಲಕೃಷ್ಣ ಅವ್ರಿಗೆ, ರಂಗನಾಥ್ ಅವ್ರಿಗೆ ಹೇಳೋ ಅಭಿಪ್ರಾಯ ಇದೆ. ರಂಗನಾಥ್ ಅವರು ಒಬ್ಬರು ಪವರ್ಫುಲ್ ಸಚಿವರ ಸಂಬಂಧಿಕರು, ಅವರು ಆತ್ಮೀಯರು, ಸಮ್ಮ ಸದ್ಯ ರಕ್ತ ಸಂಬಂಧಿಕರು. ಯಾರಿಗೆ? ಡಿ ಕೆ ಶಿವಕುಮಾರ್ ಅವರ ಹೆಂಡತಿಯವರ ತಂಗಿಯನ್ನೇ ರಂಗನಾಥ್ ಅವರು ಮದುವೆ ಆಗಿರೋದು. ಅದರಿಂದ ಅವರು ಶಕ್ತಿಶಾಲಿ ಆಗಿದ್ದಾರೆ. ಅವ್ರ್ಯಾಕೆ ಆತ್ಮಹತ್ಯೆ ಮಾಡ್ಕೋಬೇಕು? ಮುಂದೆ ಭವಿಷ್ಯದಲ್ಲಿ ಮುಖ್ಯಮಂತ್ರಿ ಆಗುವಂತವ್ರು ಡಿ ಕೆ ಶಿವಕುಮಾರ್ ಅವರು ಇನ್ನು ಒಂದು ಆರು ತಿಂಗಳಿಗೆ. ಅದರಿಂದ ಅವರು ಮನಸ್ಸು ಮಾಡಿದ್ರೆ ಒಂದು ದಿನಕ್ಕೆ ಕೆಲಸ ಆಗತ್ತೆ. ಈಗ ಕುಣಿಗಲ್ಗೆ ನೀರು ಕೊಡ್ಲೇಬೇಕು ಅಂತ ಹೇಳಿದ್ರೆ ಕಾವೇರಿ ಬೇಸಿನಿಂದ ತರ್ಬೋದು. ಯಾವಾಗ ಚನ್ನಪಟ್ಟಣದವರು ಕಾವೇರಿ ಬೇಸಿನಿಂದ ತಗೊಂಡು ಹೋಗಿದ್ದಾರೆ. ಈಗ ಎತ್ತಿನೊಳ್ಳೆ ನೀರು ಹೋಗ್ತಾ ಇದೆ ಮಾರ್ಕೋನಹಳ್ಳಿ ಮತ್ತೆ ಮಾರ್ಕೋನಹಳ್ಳಿಗೆಲ್ಲ. ಇದು ನಮ್ಮ ಆ, ಶಿಂಷಾ ಚಾನೆಲ್ ಒಂದ್ ಕಡೆ ಜಾಯಿನ್ ಆಗುತ್ತೆ ಆ ಚನ್ನಪಟ್ಟಣ ಹತ್ರ ಮಂಚಿನ ಬೆಲೆನೇ ಇಲ್ಲ, ಆ ಮಂಚಿನ ಬೆಲೆಗೆ ನೀರು ಹೋಗ್ತದೆ ನೆಲಮಂಗಲ ಮಾರ್ಗವಾಗಿ. ಅಲ್ಲಿಂದನೇ ಒಂದು ಅರ್ಧ ಟಿ ಎಂ ಸಿ ನೀರನ್ನ ಕುಣಿಗಲಿಗೆ ತಗೊಳ್ಬೋದು. ಈಗ ಅವ್ರದೇ ನೀರಾವರಿ ಸಚಿವರು ಮತ್ತೆ ಡೆಪ್ಟಿ ಸಿ ಎಂ ಇರೋದ್ರಿಂದ ಬಹಳ ಸುಲಭವಾಗಿ ಕುಣಿಗಲ್ಗೆ ನ್ಯಾಯ ಕೊಡ್ಬೋದು. ಅದರಿಂದ ನಾನು ರಂಗನಾಥ್ ಅವ್ರು ಯಾಕೆ ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಕೆಲಸ ಮಾಡ್ಬೇಕು? ಅವ್ರಿಗೆ ನೀರ್ ಬೇಕು ಅಂತ ಹೇಳಿದ್ರೆ ಬೇರೆ ಬೇರೆ ಮಾರ್ಗಗಳಿಂದ ನೀರ್ ತಗೊಳ್ಳೋದಕ್ಕೆ ಅವಕಾಶ ಇದೆ, ಅದನ್ನ ತಗೊಳ್ಳಿ ಅಂತ ಹೇಳಿ ನಾನು ಸಜೆಷನ್ ಕೊಡ್ತೀನಿ.
ಸರ್, ಈಗ ಇದನ್ನು ಹೊರತುಪಡಿಸಿದ್ರೆ ನೀವು Bjp ಹಿರಿಯ ಶಾಸಕರು ಎಂ ಎಲ್ ಸಿ ರವಿಕುಮಾರ್ ಅವರು ಸಿ ಎಸ್ ಬಗ್ಗೆ ಆಡಿರುವಂತ ಮಾತು ಸಾರ್ವಜನಿಕವಾಗಿ ಮತ್ತೆ ಸರ್ಕಾರಿ ನೌಕರರು ಎಲ್ಲರೂ ಕೂಡ ಒಂದು ಎಚ್ಚರಿಕೆ ಕೊಟ್ಟಿದ್ದಾರೆ.
ನೋಡ್ರಿ, ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಸಿದ್ದರಾಮಯ್ಯನವರು ಕಪಾಳ ಮೋಕ್ಷ ಮಾಡಕ್ ಹೋಗಿದ್ರು ಡಿ ವೈ ಎಸ್ ಪಿ ಅವ್ರನ್ನ ಒಂದು. ಆಮೇಲೆ ಇನ್ನೊಬ್ರು I A S officer ಯಾವ್ದೋ ವೇದಿಕೆಯಲ್ಲಿ ಸ್ವಾಮೀಜಿ ಪಕ್ಕ ಅವ್ರ ಪಕ್ಕ ಕೂತಾರೆ ಅಂತೇಳಿ, ಏಯ್ ಮೇಲೆ ಎದಳು ಆಚೆ ನಡಿ ಅಂತ I A S ಆಫೀಸರ್ಗೆ ಹೇಳಿದ್ರು. ಹಂಗೇಳಿ ರವಿಕುಮಾರ್ ಮಾತಾಡೋದು ಸರಿನಾ? ಸರಿ ಇಲ್ಲ. ಖಂಡಿತ ಯಾರೇ ಒಬ್ಬ ವ್ಯಕ್ತಿ ಆಫೀಸರ್ಗಳನ್ನ, I A S officer ಇರ್ಲಿ, ಕೆ ಎ ಎಸ್ ಆಫೀಸರ್ ಇರ್ಲಿ, ಯಾವುದೇ ಚಿಕ್ಕ ಗುಮಾಸ್ತ ಇರ್ಲಿ, ನಾವು ಅವ್ರನ್ನ ಗೌರವವಾಗಿ ನಡ್ಕೋಬೇಕು. ಕೋಪದಲ್ಲಿ ಮಾತಾಡಿ ಈ ತರ ಗೊಂದಲಗಳನ್ನ ಯಾರು